ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ.
ಶ್ರೀ ಕ್ಷೇತ್ರ ಧರ್ಮಸ್ಥಳದ ಹೆಸರಿಗೆ ಕಳಂಕ ತರುತ್ತಿರುವವರ ವಿರುದ್ಧ ಮುಂಡಗೋಡಿನಲ್ಲಿ ಆಕ್ರೋಶ ವ್ಯಕ್ತವಾಗಿದೆ. ಧರ್ಮಸ್ಥಳ ಅಭಿಮಾನಿಗಳ ವೇದಿಕೆ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಶ್ರೀ ಕ್ಷೇತ್ರದ ಹೆಸರಿಗೆ ಹಾಗೂ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ಬಗ್ಗೆ ಅವಹೇಳನ ಮಾಡುತ್ತಿರುವವರ ವಿರುದ್ಧ ಸೂಕ್ತ ಕ್ರಮವಾಗಬೇಕು ಅಂತ ಆಗ್ರಹಿಸಲಾಗಿದೆ. ಪಟ್ಟಣದ ಶಿವಾಜಿ ಸರ್ಕಲ್ನಲ್ಲಿ ಸುರಿಯುತ್ತಿರೋ ಮಳೆಯಲ್ಲೇ ಮಾನವ ಸರಪಳಿ ನಿರ್ಮಿಸಿ ಧರ್ಮಸ್ಥಳದ ಪರವಾಗಿ ಜಯಘೋಷಗಳನ್ನು ಮೊಳಗಿಸಲಾಯಿತು. ಅಲ್ಲದೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ರಚಿಸಿದವರ ಮೇಲೆ ತಕ್ಷಣವೇ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ತಹಶೀಲ್ದಾರ್ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು.
ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ, ಧರ್ಮ ರಕ್ಷಣೆ, ಧರ್ಮ ರಕ್ಷಣೆ, ಧರ್ಮ ರಕ್ಷಣೆ, ಧರ್ಮ ರಕ್ಷಣೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಧರ್ಮ ರಕ್ಷಣೆ, ಧರ್ಮ ರಕ್ಷಣೆ, ಧರ್ಮ ರಕ್ಷಣೆ, ಧರ್ಮ ರಕ್ಷಣೆ. ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ.
ತನಿಖೆಯನ್ನು ಕೈಗೊಳ್ಳುವಂತೆ ನೀಡುತ್ತಿರುವ ಮನವಿ ಹಾಗೂ ದೂರು. ಮಾನ್ಯರೇ, ಕರ್ನಾಟಕ ರಾಜ್ಯದ ಬೆಳ್ತಂಗಡಿ ತಾಲೂಕಿನ ಧರ್ಮಸ್ಥಳ ಗ್ರಾಮದ ಶತಶತಮಾನಗಳಿಂದಲೂ ಹೆಸರುವಾಸಿಯಾಗಿ ಎಲ್ಲ ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಂಡು ಬರುತ್ತಿರುವ ಶ್ರೀ ಮಂಜುನಾಥ ಸ್ವಾಮಿಯ ನೆಲೆಯಾಗಿರುವಂತಹ ಕ್ಷೇತ್ರವಾಗಿರುತ್ತದೆ. ಈ ಕ್ಷೇತ್ರ ಧರ್ಮಸ್ಥಳದ ಶ್ರೀ ಮಂಜುನಾಥ ಸ್ವಾಮಿಯನ್ನು ಅನಾದಿ ಕಾಲದಿಂದಲೂ ನಮ್ಮ ಪೂರ್ವಿಕರು ಭಕ್ತಿ ಶ್ರದ್ಧೆ ಮನೆ ಮನೆಗಳಲ್ಲಿ ಪೂಜಿಸಿಕೊಂಡು ಬರುತ್ತಿದ್ದು, ಇವತ್ತಿಗೂ ನಾವು ಕೂಡ ಈ ಪರಂಪರೆಯನ್ನ ಮುಂದುವರಿಸಿಕೊಂಡು ಬಂದಿರುತ್ತೇವೆ. ಅಲ್ಲದೆ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಅತ್ಯಂತ ಪ್ರಾಚೀನ ಮತ್ತು ಪುಣ್ಯಕ್ಷೇತ್ರವೆಂದೇ ಹೆಸರುವಾಸಿಯಾಗಿರುವ ದೇವಸ್ಥಾನಗಳಲ್ಲಿ ಇದು ಒಂದಾಗಿರುತ್ತದೆ. ಈ ದೇವಾಲಯಕ್ಕೆ ಸರಿಸುಮಾರು 8 ಶತಮಾನಗಳ ಇತಿಹಾಸವಿರುತ್ತದೆ. ಶ್ರೀ ಸ್ವಾಮಿಯಲ್ಲಿ ಭಕ್ತರು ಬೇಡಿಕೆ ಇಟ್ಟುಕೊಂಡು ಇಷ್ಟಾರ್ಥಗಳು ನೆರವೇರುವುದು ಎಂದು ಪ್ರತಿಪ್ರತಿಯೂ ಹಾಗೂ ನಿದರ್ಶನಗಳು ಇವೆ. ಇಂತಹ ಈ ದೇವಾಲಯ ದರ್ಶನವನ್ನು ಮಾಡಲು ಮತ್ತು ಶ್ರೀ ಮಂಜುನಾಥ ಸ್ವಾಮಿಯ ಅನ್ನಪ್ರಸಾದವನ್ನು ಸ್ವೀಕರಿಸಲು ಅಸಂಖ್ಯಾತ ಭಕ್ತರು ಪ್ರತಿನಿತ್ಯವೂ ಆಗಮಿಸುತ್ತಿರುತ್ತಾರೆ.
ಎದ್ದು ನಿಂತಿದ್ದಾರ. ಮಹಿಳೆಯರೇ ಇವತ್ತು ಧರ್ಮ ರಕ್ಷಣೆಗೆ ನಿಂತಿದ್ದಾರ. ಅವ್ರ ಜೊತೆಗೆ ನಾವು ಕೂಡ ಇದ್ದೇವೆ. ತಾಯಂದಿರಿಂದ ಒಂದು ಧರ್ಮ ರಕ್ಷಣೆ ಉಳಿಬೇಕಾಗಿದೆ. ನಮ್ಮ ಹಿಂದೂ ಧರ್ಮಕ್ಕೆ ಬಂದಿರತಕ್ಕಂತ ಈ ಅವಹೇಳನಕಾರಿಗಳನ್ನ ತಾಯಂದಿರು ಉಳಿಸಬೇಕಾಗಿದೆ. ತಾಯಂದಿರ ಮನಸ್ಸು ಮಾಡಿದ್ರೆ ಏನೆಲ್ಲ ಆಗುತ್ತೆ. ಒಬ್ಬ ಹಿಂದೂ ಧರ್ಮವನ್ನು ಉಳಿಸಬೇಕಾದ್ರೆ ಛತ್ರಪತಿ ಮಹಾರಾಜರನ್ನ ಈ ಧರ್ಮ ರಕ್ಷಣೆಗೆ ಕಳಿಸಿರ್ತಕ್ಕಂತ ಮಾತೆ ಜೀಜಾಬಾಯಿ, ಆ ಜೀಜಾಬಾಯಿ ಅಂತೆ ನೀವೆಲ್ಲರೂ ಕೂಡ ನಿಂತ್ಕೊಂಡು ಈ ಹಿಂದೂ ಧರ್ಮ ರಕ್ಷಣೆಗೆ ಕಾಲ ಕಾಲಕ್ಕೆ ಹೀಗೆ ಏನಾದ್ರೂ ಅವಹೇಳನಕಾರಿಗಳು ಬಂದಾಗ ತಾಯಂದಿರು ಎದ್ದು ನಿಂತ್ಕೊಳ್ಬೇಕು ಅಂತ ಹೇಳಿ ನಾನು ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ಈ ಪೂಜ್ಯರ ಮೇಲೆ, ಧರ್ಮಸ್ಥಳದ ಮೇಲೆ ಏನು ರೂಪಿಸ್ತಾ ಇದ್ದಾರ ಅವರನ್ನ ಕೂಡಲೇ ಬಂದು ಈ ಯೂಟ್ಯೂಬರ್ಗಳು, ಈ ದುಷ್ಟ ಶಕ್ತಿಗಳು ಈ ರೀತಿಯಾಗಿ ಸಂಚನ್ನ ರೂಪಿಸ್ತಾ ಇದ್ದಾರ. ಈ ಭಾರತ ದೇಶದ ನೆಲ ಪುಣ್ಯದ ನೆಲ. ಅದಕ್ಕೆ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ, ಯದಾ ಯದಾ ಧರ್ಮಸ್ಯ ಗ್ಲಾನಿರ್ಭವತು ಭಾರತ. ಧರ್ಮಕ್ಕೆ ಯಾವತ್ತ ಚ್ಯುತಿ ಬರುತ್ತೆ ಅದನ್ನ ಯಾವತ್ತು ನಾವು ಬಿಡೋದಿಲ್ಲ. ನಾವು ಹಿಂದೂಗಳು ಸಿಂಹದಂತೆ ಎದ್ದು ನಿಂತು ಆ ಧರ್ಮದ ರಕ್ಷಣೆಯನ್ನು ಮಾಡ್ತೀವಿ. ಧರ್ಮ
ಕೆಲಸವನ್ನ ಮಾಡಬೇಕು ಹೊರತು ಧರ್ಮಕ್ಕಾಗಲಿ, ದೇವಸ್ಥಾನಕ್ಕಾಗಲಿ ಅಥವಾ ಪೂಜ್ಯರಾದಂತಹ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರಿಗಾಗಲಿ ಚ್ಯುತಿ ತರುವಂತಹ ಕೆಲಸವನ್ನ ಮಾಡಬಾರದು. ಯಾರು ಸಾಕ್ಷ್ಯಾಧಾರಗಳನ್ನ ಮುಚ್ಚಿಟ್ಟುಕೊಂಡು ಸುಮ್ಮನೆ ಸರ್ಕಾರದ ಕಾನೂನಿನ ದಿಕ್ಕನ್ನು ತಪ್ಪಿಸ್ತಾ ಇದ್ದಾರೆ, ಅವರ ವಿರುದ್ಧ ಸೂಕ್ತ ಕ್ರಮಗಳನ್ನು ಕೈಗೊಂಡು ಧರ್ಮ ರಕ್ಷಣೆಗೆ ಸರ್ಕಾರ ಅಣಿಯಾಗಬೇಕು. ಈ
ರಾಜ್ಯದಲ್ಲಿ ನಡೀತಾ ಇದೆ ಅಂತಕ್ಕಂಥದ್ದು ನಿಮ್ಮೆಲ್ಲರ ಕಣ್ಣ ಮೇಲೆ ಇದೆ. ಪೂಜ್ಯ ಧರ್ಮಾಧಿಕಾರಿಗಳ ಬಗ್ಗೆ ಮತ್ತು ಅಣ್ಣಪ್ಪ ಸ್ವಾಮಿ ಮಂಜುನಾಥನ ಬಗ್ಗೆ ಅವಹೇಳನಕಾರಿಗಳನ್ನ ಮಾಡಿ ಅಲ್ಲಿ ಅಷ್ಟು ಹೆಣಗಳಿದೆ, ಇಷ್ಟು ಹೆಣಗಳಿದೆ ಅಂತ ಹೇಳಿ ಒಂದು ದುಷ್ಟ ಶಕ್ತಿಗಳೇ ಅದಕ್ಕೆ ರೂಪಿತಗೊಂಡು ಆ ದುಷ್ಟ ಶಕ್ತಿಗಳು ಇಷ್ಟೊಂದು ಸಂಚುಗಾರಿಕೆಯನ್ನ ಮಾಡುತ್ತಾ, ಅವ್ರಿಗೆ ಗೊತ್ತಿದೆ ಯುದ್ಧದಿಂದ ಈ ಭಾರತವನ್ನ ನಾವು ಗೆಲ್ಲಕ್ಕಾಗೋದಿಲ್ಲ, ಆದ್ರೆ ಈ ಭಾರತವನ್ನ ತುಂಡರಿಸಬೇಕು ಮತ್ತೆ ಈ ಭಾರತವನ್ನ, ಈ ಭಾರತದಲ್ಲಿರ್ತಕ್ಕಂಥ ಹಿಂದೂಗಳನ್ನ, ಭಾವನೆಗಳನ್ನ ಜೊತೆಗೆ ಚಲ್ಲಾಟವನ್ನ ಆಡಿ ಇವರನ್ನ ಇಬ್ಬಾಗವನ್ನ ಮಾಡಿ ಹಿಂದೂ ಧರ್ಮದಲ್ಲಿ ಭಾವನೆ ಮತ್ತು ಶಕ್ತಿ ಮತ್ತು ಧರ್ಮ ಇಲ್ಲದೆ ರೀತಿಯಾಗಿ ಮಾಡಬೇಕಂತೇಳಿ ಒಂದು ದುಷ್ಟ ಶಕ್ತಿ ಎದ್ದು ನಿಂತಿದೆ. ಯಾಕಂದ್ರೆ ಧರ್ಮಸ್ಥಳಕ್ಕೆ ಬಂದಿರತಕ್ಕಂಥ ಕಳಂಕ ಒಂದೇ ಅಲ್ಲ. ಈ ಹಿಂದೆ ಶನಿ ಶಿಂಗಾಪುರಕ್ಕೆ ಬಂತು, ಆಮೇಲೆ ಶಬರಿಮಲೆ ಅಯ್ಯಪ್ಪ ಸ್ವಾಮಿಗೂ ಕೂಡ ಬಂತು ಆ ತಂಡ, ಆಮೇಲೆ ಈಗ ಧರ್ಮಸ್ಥಳಕ್ಕೆ ಬಂದಿದೆ ಬಂಧುಗಳೇ. ಇನ್ನು ನಾಳೆ ನಮ್ಮ ನಮ್ಮ ಊರಿನ ದೇವಸ್ಥಾನಗಳಿಗೆ ಬರ್ತಾರ. ಈ ದುಷ್ಟ ಶಕ್ತಿಗಳು ಒಂದು ತಂಡವನ್ನು ಮಾಡಿಕೊಂಡು ಹಿಂದೂ ಧರ್ಮಗಳಿಗೆ, ಹಿಂದೂ ಭಾವನೆಗಳಿಗೆ ಧಕ್ಕೆಯನ್ನು ಪಡಿಸ್ತಕ್ಕಂತ ಒಂದು ಏನು ದೊಡ್ಡ ತಂಡವಿದೆ. ಇದರ ಸಂಚುಗಾರಿಕೆ ಹೇಗಿದೆ ಅಂತ ಹೇಳಿದ್ರೆ, ಒಬ್ಬ ಅನಾಮಿಕ ವ್ಯಕ್ತಿ ಬರ್ತಾನೆ, ಬಂದು ಧರ್ಮಸ್ಥಳದ ಬಗ್ಗೆ ಅವಹೇಳನವನ್ನು ಮಾಡಿ ನಾನು 10,000 ಹೆಣಗಳನ್ನ 13 ಪಾಯಿಂಟ್ಗಳಲ್ಲಿ ಹೂತು ಹಾಕಿದ್ದೇನೆ ಅಂತ ಹೇಳ್ತಾನ. ಅದು ಎಷ್ಟು ಅಡಿ ಆಳವನ್ನ ತೆಗೆದ್ರೆ, 20-25 ಆಳಗಳನ್ನು ತೆಗೆದ್ರೆ ಒಂದು ಮೂಳೆಗಳನ್ನು ಕೂಡ ಸಿಗೋದಿಲ್ಲ.
ಎಷ್ಟು ಇವರ ಶಕ್ತಿ ಷಡ್ಯಂತ್ರಗಳು ನಡೀತಾ ಇದೆ ಈ ರಾಜ್ಯದಲ್ಲಿ. ಹಿಂದೂ ಧರ್ಮಗಳ ಬಗ್ಗೆ ಎಷ್ಟು ಇವರು ಕೀಳಾಗಿ ಕಾಣ್ತಾ ಇದ್ದಾರೆ. ಬಂಧುಗಳೇ, ನಾವೆಲ್ಲ ಸುಮ್ಮನೆ ಕೂತ್ಕೊಂಡ್ರೆ ಆಗೋದಿಲ್ಲ. ಇವತ್ತು ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವರದಲ್ಲ, ನಮ್ಮೆಲ್ಲ ಹಿಂದೂಗಳದು. ಪರಮಾತ್ಮನ ಅಗ್ರಗಣ್ಯವಾಗಿರ್ತಕ್ಕಂಥ ಶಕ್ತಿ ಪೀಠ ಒಂದರಾಗಿರ್ತಕ್ಕಂಥ ಧರ್ಮಸ್ಥಳದ ಪೀಠ, ವಿಷಕಂಠನು ವಾಸವಾಗಿರ್ತಕ್ಕಂಥ ಸ್ಥಳ ಅದು ಧರ್ಮಸ್ಥಳ. ಅಂತ ಧರ್ಮದ ಕ್ಷೇತ್ರಕ್ಕೆ ಇವರು ಚೆಲ್ಲಾಟವನ್ನು ಆಡ್ತಾ ಇದ್ದಾರೆ ಅಂತ ಅಂದ್ರೆ ಇವರು ಎಷ್ಟು ಹೀನ ಮನಸ್ಥಿತಿ ಇರಬಹುದು ಈ ದುಷ್ಟ ಶಕ್ತಿಗಳದು. ಮಟ್ಟಣ್ಣವರು ಹೇಳ್ತಾನ, ಮಟ್ಟಣ್ಣವರಿಗೆ ಎಲ್ಲಿಂದ ಹೊರದೇಶದಿಂದ ದುಡ್ಡು ಬಂತು? ಮಟ್ಟಣ್ಣವರು ಯಾರು, ಅವ ಎಂತ ದುಷ್ಟ ವ್ಯಕ್ತಿ ಅಂತಕ್ಕಂಥದ್ದು ನಮಗೆಲ್ಲರಿಗೂ ಗೊತ್ತಿದೆ. ವಿಧಾನಸಭೆಗೆ ಬಾಂಬನ್ನ ಇಟ್ಟು ಅಷ್ಟೇ ಅಲ್ಲ, ಅನೇಕ ಹಿಂದೂ ಪರ ಸಂಘಟನೆಗಳಿಗೆ ಧಕ್ಕೆಯನ್ನು ಪಡಿಸ್ತಕ್ಕಂಥ ಸಂಚುಗಾರಿಕೆಯನ್ನು ಮಾಡ್ತಾ ಇರ್ತಕ್ಕಂಥ ಮಟ್ಟಣ್ಣವರು, ಅದರ ಜೊತೆಗೆ ಸಮೀರ್ ಅಹ್ಮದ್, ನಿಮಗೆಲ್ಲ ಯಾವ ನೈತಿಕತೆ ಇದೆ? ಒಂದು ಧರ್ಮಸ್ಥಳದ ಬಗ್ಗೆ ಧರ್ಮಾಧಿಕಾರಿಗಳು ಮಾಡುವಂತ ಒಂದು ಪುಣ್ಯದ ಕಾರ್ಯಗಳನ್ನಾದ್ರೂ ಕೂಡ ನೀವು ಮಾಡಿದ್ದೀರಾ? ಇವತ್ತು ರಾಜ್ಯದಲ್ಲಿ ಹೆಣ್ಣು ಮಕ್ಕಳ ತಾಯಂದರ ಮರ್ಯಾದೆ ರಕ್ಷಣೆಯನ್ನು ಮಾಡಿರ್ತಕ್ಕಂಥ ಯಾವ್ದಾದ್ರು ಕ್ಷೇತ್ರ ಇದ್ರೆ ಅದು ಧರ್ಮಸ್ಥಳ ಕ್ಷೇತ್ರ. ಸುಮಾರು 52,000 ಶೌಚಾಲಯಗಳನ್ನ ಪ್ರತಿಯೊಂದೊಬ್ಬ ಹೆಣ್ಣು ಮಕ್ಕಳಿಗೆ ಕಟ್ಟಿಕೊಟ್ಟು ಅವರ ಜೀವನಕ್ಕೆ ಅವರು ಸ್ವಾವಲಂಬಿಯಾಗಿ ಬದುಕಬೇಕಂತ ತಿಳ್ಕೊಂಡು ಪ್ರತಿಯೊಬ್ಬೊಬ್ಬ ಹೆಣ್ಣು ಮಕ್ಕಳ ಸ್ವಸಹಾಯ ಸಂಘದಿಂದ ಸಾಲವನ್ನ ನೀಡಿ ಆಸ್ಪತ್ರೆಗಳನ್ನ ತೆರೆದು, ಅಷ್ಟೇ ಅಲ್ಲ ಅನಾಥ ಆಶ್ರಮಗಳನ್ನು ಮಾಡಿ, ಶಿಕ್ಷಣ ಸಂಸ್ಥೆಗಳನ್ನ ಮಾಡಿ, ಈ ರಾಜ್ಯದಲ್ಲಿ ಒಂದು ಸರ್ಕಾರ ಮಾಡದೇ ಇರತಕ್ಕಂಥ ಕೆಲಸ ಕಾರ್ಯಗಳನ್ನು ಒಬ್ಬ ಧರ್ಮಾಧಿಕಾರಿಗಳು ಮಾಡ್ತಾ ಇದ್ದಾರ. ನಾವೆಲ್ಲರೂ ಎಚ್ಚೆತ್ಕೊಳ್ಬೇಕು ಹಿಂದೂಗಳು. ನಮ್ಮ ಭಾವನೆಗಳಿಗೆ ಎಷ್ಟೊಂದು ಧಕ್ಕೆಯನ್ನು ಪಡಿಸ್ತಾ ಇದ್ದಾರ. ಈ ದುಷ್ಟ ಶಕ್ತಿಗಳನ್ನು ನಾವು ಹೀಗೆ ಬಿಡಬಾರ್ದು. ನಾವು ಸಂವಿಧಾನಕ್ಕೆ ತಲೆಬಾಗ್ತೀವಿ, ಕಾನೂನುಗಳಿಗೆ ತಲೆಬಾಗ್ತೀವಿ. SIT ತನಿಖೆಯನ್ನು ಮಾಡ್ಬೇಕಂತೇಳಿ ನೀವು ರೂಪಿಸಿದ್ರಿ ಮಾನ್ಯ ಮುಖ್ಯಮಂತ್ರಿಗಳೇ, ನಮ್ದು ಅದಕ್ಕೆ ಒಪ್ಪಿಗೆ ಇದೆ, ಮಾಡಿದ್ರಿ. 13 ಪಾಯಿಂಟ್ಗಳನ್ನು ತೋರಿಸಿರ್ತಕ್ಕಂಥ ವ್ಯಕ್ತಿ ದಿನ ಎಲ್ಲಿ ಹೋಗಿ ವಾಸ ಆಗ್ತಿದ್ದ? ಬೆಳಗ್ಗೆ ಮಾತ್ರ ಪೊಲೀಸರ ಕೈಯಲ್ಲಿರ್ತಿದ್ದ, ರಾತ್ರಿ ಎಲ್ಲ ಖಾಸಗಿಯವರ ಮನೆಯಲ್ಲಿರ್ತಿದ್ದ. ಇಷ್ಟೊಂದು ಸಂಚುಗಾರಿಕೆನ ನಿಮ್ದು? ನೀವು ಹೇಗಿದ್ದೀರಿ ಅಥವಾ ನಿಮ್ಮದು ಏನಾದ್ರೂ ಎದುರೇ ಎದುರ ಬನ್ನಿ ನೋಡೋಣ. ನಿಮ್ಮ ಹತ್ರ ಎಷ್ಟು ಹಣ ಇದೆ, ನಿಮ್ಮ ದುಷ್ಟಶಕ್ತಿ ಎಷ್ಟಿದೆ ಅನ್ನೋದನ್ನ ಹಿಂದೂ ಭಾವನೆಗಳ ಜೊತೆಗೆ ಆಟ ಆಡಬೇಡಿ. ಎದುರ ಎದುರ ಬನ್ನಿ ನೋಡೋಣ. ಇಂಥ ಎಲ್ಲೋ ಕುತ್ಕೊಂಡು ಯಾರ್ಯಾರ ಯೂಟ್ಯೂಬರ್ಗಳನ್ನ ಸೃಷ್ಟಿಸಿ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿಗೆ ಧಕ್ಕೆಯನ್ನು ತರ್ತಾ ಇದ್ದೀರಾ, ಹಿಂದೂ ಭಾವನೆಗಳಿಗೆ ಧಕ್ಕೆಯನ್ನು ವ್ಯಕ್ತಪಡಿಸ್ತಾ ಇದ್ದೀರಾ ದುಷ್ಟಶಕ್ತಿಗಳೇ.